ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ nru kesari astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ, ಈ ಡಿಸೆಂಬರ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ ಅಂತ ತಿಳ್ಕೊಳ್ಳಾಗಿ, ಈ ಡಿಸೆಂಬರ್ ತಿಂಗಳಲ್ಲಿ 5 ಗ್ರಹಗಳ ಸ್ಥಾನಪಲ್ಲಟ ಆಗ್ತದೆ. ಯಾವ್ಯಾವ ಗ್ರಹ? ಈ 5ನೇ ತಾರೀಕಿಂದ, ಇದೇ ಡಿಸೆಂಬರ್ 5ನೇ ತಾರೀಕಿಂದ ಗುರುವು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಅಂಗಾರಕ ಅಂದರೆ ಮಂಗಳ ಗ್ರಹ 7ನೇ ತಾರೀಕಿಂದ ಧನುರ್ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಬುಧ ವೃಶ್ಚಿಕ ರಾಶಿಯಲ್ಲಿ, ಹಾಗೆ ಧನುರ್ರಾಶಿಯಲ್ಲಿ ಕೂಡ ಇರ್ತಾರೆ. ವೃಶ್ಚಿಕ ಮತ್ತು ಧನುರ್ರಾಶಿಯಲ್ಲಿ ಕೂಡ ಬುಧ ಇರ್ತಾರೆ. ಸೂರ್ಯ 16ರಿಂದ ಧನುರ್ರಾಶಿಯಲ್ಲಿ ಪ್ರವೇಶ ಮಾಡ್ತಾ ಇದ್ದಾರೆ. ಇದೇ 20ರಿಂದ ಶುಕ್ರಗ್ರಹ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡ್ತಿದ್ದಾರೆ. ಹಾಗೆ ಎಂದಿನಂತೆ ಶನಿ ಭಗವಂತರು ಮೀನರಾಶಿಯಲ್ಲಿ ಇರ್ತಾರೆ. ಹಾಗಿದ್ರೆ ಇವರು ಮೇಷರಾಶಿಯವರಿಗೆ ಡಿಸೆಂಬರ್ ತಿಂಗಳು ಯಾವ ರೀತಿ ಫಲಾಫಲಗಳು ನೋಡೋಣ ಬನ್ನಿ. ಈ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ವೃತ್ತಿ ಜೀವನದಲ್ಲಿ ಹೊಸ ಹೊಸ ಅವಕಾಶಗಳು ನಿಮಗೆ ಲಭಿಸುತ್ತೆ. ಈ ಡಿಸೆಂಬರ್ ತಿಂಗಳು ಸ್ವಲ್ಪ ಏರಿಳಿತ ಇದ್ದರೂ ಕೂಡ ಈ ವೃತ್ತಿರಂಗದವನ್ನು ತಗೊಂಡ್ರೆ ನೀವು ಸ್ವಲ್ಪ ಅತ್ಯುನ್ನತವಾದಂಥ ಅವಕಾಶಗಳು, ಹೊಸ ಹೊಸ ಅವಕಾಶಗಳು ನಿಮಗೆ ಲಭ್ಯ ಆಗ್ತದೆ. ಹಾಗೆ ನಿಮ್ಮ ಕೆಲಸದ ಕಠಿಣ ಪರಿಶ್ರಮ, ನಿಮ್ಮ ವೃತ್ತಿ ಉದ್ಯೋಗದಲ್ಲಿರ್ತಕ್ಕಂಥವ್ರು ನೀವು ಮಾಡುವಂಥ ಕೆಲಸ ಸ್ವಲ್ಪ ಕಷ್ಟಕರವಾಗಿ ಮೇಲಧಿಕಾರಿಯಿಂದ ಆಗಿರಬಹುದು, ಸಹೋದ್ಯೋಗಿಗಳಿಂದ ಆಗಿರಬಹುದು, ಸ್ವಲ್ಪ ನಿಮ್ಮ ಒತ್ತಡದ ಜೀವನ ಎಂದಿನಂತೆ ಮುಂದುವರಿಯುತ್ತೆ ಇದೇ ಡಿಸೆಂಬರ್ ತಿಂಗಳಲ್ಲೂ ಕೂಡ. ಹಾಗೆಯೇ ನಿಮ್ಮ ಸಹೋದ್ಯೋಗಿಗಳು, ಮೇಲೋದ್ಯೋಗಿಗಳು ಸ್ವಲ್ಪ ಅವರಿಂದ ಕಿರಿಕಿರಿ ಕೂಡ ಅನುಭವಿಸ್ತೀರಾ ನೀವು ಈ ಡಿಸೆಂಬರ್ ತಿಂಗಳಲ್ಲಿ. ಮೇಷರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದಿರಿ. ನಿಮ್ಮ ಕೆಲಸ ಮಾತ್ರ ನೀವು ಮಾಡ್ಕೊತ ಹೋದರೆ ಅದರಿಂದ ನೀವು ಹೊರಗಡೆ ಬರ್ತೀರಾ. ಇನ್ನು ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದಿರಬೇಕು. ಅನಗತ್ಯವಾಗಿರ್ತಕ್ಕಂಥ ಖರ್ಚುಗಳು, ದೂರ ಊರದ ಪ್ರಯಾಣ, ಅಲ್ಲೋಗೋಣ ಇಲ್ಲೋಗೋಣ ಅಂತ ಯೋಚನೆ ಮಾಡ್ತಾ ಇರ್ತೀರಿ, ಸ್ವಲ್ಪ ಅದನ್ನು ಅವಾಯ್ಡ್ ಮಾಡಿ. ಯಾಕೆಂದರೆ ಅದು ಅಷ್ಟು ನಿಮಗೆ ಸಮಂಜಸವಾದಂಥ ಸಮಯ ಈ ಮೇಷರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿಲ್ಲ. ಹಾಗಾಗಿ ಅದನ್ನು ಸ್ವಲ್ಪ ದೂರ ಪ್ರಯಾಣಗಳನ್ನು ಮುಂದೂಡಿ. ಇನ್ನು ಸಾಂಸಾರಿಕವಾಗಿ ಕೌಟುಂಬಿಕವಾಗಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರುತ್ತೆ. ಅವ್ರಿಗೆ ಸ್ವಲ್ಪ ಸಮಯವನ್ನು ಕೊಡಿ. ಅವ್ರ ಮಾತನ್ನು ಕೇಳಿಸ್ಕೊಳ್ಳುವಂಥ ಒಂದು ಔದಾರ್ಯತೆಯನ್ನು, ಒಂದು ಸಂಯಮವನ್ನು ನೀವು ಬಳಸ್ಕೊಳ್ಳಿ, ಒಳ್ಳೆಯದಾಗ್ತದೆ. ಇದೇ 20ನೇ ತಾರೀಕಿಂದ ಶುಕ್ರ 9ನೇ ಮನೆ ಬರೋದ್ರಿಂದ, ನಿಮ್ಮ ರಾಶಿಯಿಂದ 9ನೇ ಮನೆಗೆ ಶುಕ್ರ ಬರೋದ್ರಿಂದ ಹಣಕಾಸಾಗ್ಬೋದು, ಕೌಟುಂಬಿಕ ಜೀವನ ಆಗ್ಬೋದು, ಸ್ವಲ್ಪ ಸುಧಾರಿಸುತ್ತೆ. ಅಲ್ಲಿವರೆಗೂ ನೀವು ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗತ್ತೆ. ಇನ್ನು ಆರೋಗ್ಯದ ವಿಷಯದಲ್ಲಿ ನಿಮ್ಮ ಜಂಜಾಟದಿಂದ ಏನೋ ನಿಮ್ಮ ವೃತ್ತಿರಂಗದಲ್ಲಾಗಿರಬಹುದು, ಉದ್ಯೋಗದಲ್ಲಾಗಿರ್ಬೋದು, ಜಂಜಾಟದಿಂದ ನಿಮ್ಮ ಆರೋಗ್ಯ ನೀವು ಮರ್ತುಬಿಟ್ಟಿರ್ತೀರ. ಸ್ವಲ್ಪ ಹುಷಾರಾಗಿರಿ. ಸಣ್ಣ ಪುಟ್ಟ ವಿಷಯಗಳನ್ನು ಕೂಡ ಗಮನ ಹೆಚ್ಚಿನ ಜಾಗ್ರತೆ ವಹಿಸಿ ಆ ಸಮಸ್ಯೆಗಳು ಬರದಾಗೆ ನೀವು ಸ್ವಲ್ಪ ಕಾಪಾಡ್ಕೊಬೇಕಾಗತ್ತೆ ನಿಮ್ಮ ಆರೋಗ್ಯವನ್ನು. ವಿದ್ಯಾರ್ಥಿ ಜೀವನಕ್ಕೆ ಒತ್ತಡದ ಪರಿಸ್ಥಿತಿ ಕೂಡ ನಿಮಗಿದೆ. ಸ್ಪರ್ಧಾರ್ಥಕವಾದಂಥ ಪರೀಕ್ಷೆಗಳನ್ನು ಬರೆಯುವಂಥವರು ಹೆಚ್ಚು ಕಾನ್ಸಂಟ್ರೇಷನ್ ಅಂದರೆ ಆ ವಿಷಯದ ಬಗ್ಗೆ ಗಮನವನ್ನು ಕೇಂದ್ರೀಕರಿಸಿ ಮಾಡಿ ಒಳ್ಳೆಯದಾಗ್ತದೆ. ಪರಿಹಾರ ದತ್ತಾತ್ರೇಯನನ್ನು, ಸ್ವಾಮಿ ದತ್ತಾತ್ರೇಯನ, ಗಾಣಗಾಪುರದ ದತ್ತಾತ್ರೇಯರನ್ನು ಸಂದರ್ಶನ ಮಾಡಿ ಅವರ ಪೂಜೆಯನ್ನು ಮಾಡಿ, ಅದರಿಂದ ನಿಮಗೆ ಈ ಕೆಟ್ಟ ಗಳಿಗೆಗಳೆಲ್ಲ ಹೋಗಿ ಶುಭವನ್ನು ನೀಡ್ತದೆ. ಶುಭವಾಗಲಿ, ಒಳ್ಳೆಯದಾಗಲಿ.